ನಮಸ್ಕಾರ. NUDI BELAGU ದಾದಾಪೀರ್ ನವಿಲೆಹಾಳ್ರವರ ಪ್ರಜಾವಾಣಿಯ ಅಂಕಣ ಬರಹ ಹೆಚ್ಚುತ್ತಿರುವ ಅನಾಗರಿಕತೆ. ದೃಶ್ಯ ಒಂದು. ಸೂಟು ಬೂಟು ಹಾಕಿಕೊಂಡು ಮದುವೆ ಊಟ ಮುಗಿಸಿದ ಒಬ್ಬ ಬಾಳೆಹಣ್ಣನ್ನು ಸುಲಿದು ಸಿಪ್ಪೆಯನ್ನು ಕಲ್ಯಾಣ ಮಂಟಪದಲ್ಲಿ ಬಿಸಾಡಿದ. ದೃಶ್ಯ ಎರಡು. ಕಚ್ಚೆ ಪಂಚೆ ಉಟ್ಟ ಎಂಬತ್ತರ ಆಸುಪಾಸಿನ ಯಜಮಾನರೊಬ್ಬರು ಅಲ್ಲಿ ಬಿದ್ದಿದ್ದ ಬಾಳೆಹಣ್ಣಿನ ಸಿಪ್ಪೆಯನ್ನು ಕೈಯಲ್ಲಿ ಎತ್ತಿಕೊಂಡು ಸೂಟು ಬೂಟಿನ ವ್ಯಕ್ತಿಗೆ ಎದುರಾಗಿ ನಿಂತು, ತಾವೇನು ಓದಿದ್ದೀರಿ ಎಂದು ಕೇಳಿದರು. ಆತ M A, M Phil, B Ed ಮುಗಿಸಿ ಪಿ ಎಚ್ ಡಿ ಕೂಡ ಮಾಡಿದ್ದೀನಿ ಅಂತ ಟಿ ವಿಯಿಂದ ಹೇಳಿದ. ಭಾಳ ಓದಿದ್ದೀರಿ ಬಿಡಿ ಅಂತ ಹೇಳಿದ ಯಜಮಾನರು ಬಾಳೆಹಣ್ಣಿನ ಸಿಪ್ಪೆ ಹಾಕಲು ಡಸ್ಟ್ಬಿನ್ ಹುಡುಕುತ್ತಾ ಹೊರಟರು. ದೃಶ್ಯ ಮೂರು. ಸಂಚಾರ ದಟ್ಟಣೆಯ ರಸ್ತೆಯಲ್ಲಿ ಕಾರು ನಿಲ್ಲಿಸಿದ ವ್ಯಕ್ತಿ ಬಲಭಾಗಕ್ಕೆ ಡೋರ್ ಓಪನ್ ಮಾಡಿಕೊಂಡು ಇನ್ನೊಬ್ಬನ ಜೊತೆ ಲೋಕಾಭಿರಾಮದ ಮಾತನಾಡುತ್ತಿದ್ದ. ಹಿಂದೆ ಮುಂದೆ ಬರುತ್ತಿದ್ದ ವಾಹನಗಳ ಚಾಲಕರು ಆ ಕಾರಿನವನಿಗೆ ಏನನ್ನೂ ಪ್ರಶ್ನಿಸದೆ ಸೈಡಿಗೆ ಸಾಗುತ್ತಿದ್ದರು. ಮೇಲಿನ ದೃಶ್ಯಗಳಲ್ಲಿರುವ ವ್ಯಕ್ತಿಗಳ ಮಾತು ಮತ್ತು ವರ್ತನೆಗಳನ್ನು ಗಮನಿಸಿ. ಪ್ರತಿನಿತ್ಯ ಇಂತಹ ಹತ್ತಾರು ದೃಶ್ಯಗಳನ್ನು ನಾವು ನೋಡುತ್ತಿದ್ದೇವೆ. ಇದು ಸಾರ್ವಜನಿಕವಾಗಿ ಲಜ್ಜೆ ಮರೆಯಾಗಿರುವುದರ ನಿದರ್ಶನ. ಪ್ರಜ್ಞಾವಂತರಿಗೆ ಅಸಹ್ಯ ಹುಟ್ಟಿಸುವ ಇಂತಹ ನಡವಳಿಕೆಗಳು ನಾಗರಿಕ ಸಮಾಜವೊಂದರ ಉತ್ಪನ್ನಗಳಲ್ಲ, ಬದಲಾಗಿ ಆಧುನಿಕ ಜಗತ್ತಿನ ವಾರಸದಾರರು ಎಂದು ತಮ್ಮ ಹೆಗಲನ್ನು ತಾವೇ ತಟ್ಟಿಕೊಳ್ಳುವ ಕೆಲವು ಬುದ್ಧಿವಂತರ ವಿಕೃತ ಚೇಷ್ಟೆಗಳು, ಅನಾಗರಿಕ ಪ್ರದರ್ಶನಗಳು. ದೊಡ್ಡ ನಗರಗಳಲ್ಲಿ ಬದುಕಿದ್ದೇವೆ, ದುಬಾರಿ ಉಡುಪು ಧರಿಸುತ್ತಿದ್ದೇವೆ, ಬಂಗಲೆ ಬಂಗಾರ ಕಾರುಗಳ ದರಬಾರು ನಡೆಸಿದ್ದೇವೆ. ಆದರೆ ಒಂದೊಳಲೆ ಹಾಲಿಲ್ಲದ ಹಸುಳೆಯ ಮುಂದೆ ನಾಯಿಗಳನ್ನು ಮುದ್ದಾಡುತ್ತಾ ಬ್ರೆಡ್ಡು ಬಿಸ್ಕತ್ತು ಬಿಸಾಕುತ್ತಿದ್ದೇವೆ. ದೊಡ್ಡ ದೊಡ್ಡ ಪದವಿ ಅಧಿಕಾರ ಪಡೆದಿದ್ದೇವೆ. ಎಲ್ಲ ನಿಜ. ನಾಗರಿಕರಾಗಿದ್ದೇವೆಯೇ ಎಂದು ಪ್ರಶ್ನಿಸಿಕೊಳ್ಳೋಣ. ಈ ಆಡಂಬರಗಳು ಇಲ್ಲದ ಸಾದಾ ಸೀದಾ ವ್ಯಕ್ತಿಯು ಅತ್ಯುಚ್ಚ ನಾಗರಿಕನಂತೆ ನಡೆದುಕೊಳ್ಳುತ್ತಿದ್ದಾನೆ. ನಮಗೇಕೆ ಸಾಧ್ಯವಿಲ್ಲ? ನಾಗರಿಕತೆ ಅನ್ನುವುದು ಪಿತ್ರಾರ್ಜಿತ ಬರುವ ಸಲೀಸು ಸಂಪತ್ತಲ್ಲ.
ವಿಲಾಸಿ ಕಾರು ಬಂಗಲೆಗಳಲ್ಲಿ ಬೆಳೆಯುವುದಿಲ್ಲ. ಕೊಂಡುಕೊಂಡ ಅಥವಾ ಹೊಡೆದುಕೊಂಡ ಪದವಿ, ಅಧಿಕಾರಗಳಲ್ಲಿಯೂ ಇರುವುದಿಲ್ಲ. ಅದು ವ್ಯಕ್ತಿಯು ತನ್ನ ಅಪರಿಮಿತ ಪರಿಶ್ರಮದಿಂದ ಸಂಪಾದಿಸಿಕೊಳ್ಳಬೇಕಾದ ಪ್ರಾಮಾಣಿಕ ಮತ್ತು ನಿಯತ್ತಿನ ಉತ್ಕೃಷ್ಟ ಫಲ. ಅದು ಅತ್ಯಮೂಲ್ಯವೂ ಸುದೀರ್ಘವೂ ಆದ ಕಠಿಣ ಶ್ರದ್ಧೆ ಮತ್ತು ಸಮಯವನ್ನು ಅಪೇಕ್ಷಿಸುತ್ತದೆ. ನಾವು ಪಡೆದ ವಿದ್ಯೆಗೆ ವಿವೇಕ ತುಂಬುವುದೇ ನಾಗರಿಕತೆ. ವಿಲಾಸಕ್ಕೆ ವಿನಯವು, ಪದವಿಗೆ ಸರಳತೆಯು, ಅಧಿಕಾರಕ್ಕೆ ಅಂತಃಕರಣವು ಭೂಷಣ. ಯಾರೋ ತಿಂದು ಬಿಸಾಕಿದ ಹಣ್ಣಿನ ಸಿಪ್ಪೆಯನ್ನು ಕೈಯಲ್ಲಿ ಎತ್ತಿಕೊಂಡು ಡಸ್ಟ್ಬಿನ್ ಹುಡುಕುತ್ತಾ ಹೊರಟ ಯಜಮಾನನ ನಡವಳಿಕೆ ಗಾಂಧೀಜಿಯವರ ಕರುಳ ಕಾಳಜಿಯ ಪಾಠವಾಗಿದೆ. ನಾಗರಿಕತೆಯು ನಾವು ಕಟ್ಟಿಕೊಂಡ ಸಮಾಜದ ಅತ್ಯುತ್ತಮ ಅಭಿರುಚಿಯಾಗಿದೆ. ಬೀದಿಗಳಲ್ಲಿ ಪೊರಕೆ ಹಿಡಿದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚುವುದು ಸ್ವಚ್ಛತೆಯ ಮಾದರಿಯಲ್ಲ. ಮನೋಮಾಲಿನ್ಯವೇ ಸಮಾಜ ಕಂಟಕವಾಗಿರುವಾಗ ಆಲೋಚನೆ ಮತ್ತು ನಡವಳಿಕೆಗಳಲ್ಲಿ ಸ್ವಚ್ಛತೆ ತಂದುಕೊಳ್ಳುವುದು ನಾಗರಿಕತೆ. ನಮಸ್ಕಾರ, ಧನ್ಯವಾದಗಳು.